ಹಲೋ ನನ್ನ ಕುಟುಂಬದವರೇ, ಹಾಯ್ ಎಲ್ರಿಗೂ. ತೇಜು ಹೋಮ್ ಆ್ಯಂಡ್ ಕಿಚನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತಿಲ್ಲಿ ಮಿಕ್ಸಿ ಜಾರೆಲ್ಲ ಕೆಳಗಡೆ ಭಾಗ ಎಷ್ಟು ಗಲೀಜಾಗಿರುತ್ತೆ ಅಂದರೆ, ನಾನಿಲ್ಲಿ ನಿಮಗೆ ಹಳೇದು ಮಿಕ್ಸಿ ಜಾರನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ. ನಿಮಗಿದನ್ನು ನಾನು ಕ್ಲೀನ್ ಮಾಡಿ ತೋರಿಸೋದಕ್ಕೋಸ್ಕರ, ಡೆಮೋ ಕೊಡೋದಕ್ಕೋಸ್ಕರ ಹಾಗೆ ತೆಗೆದಿಟ್ಟು ನಿಮಗೆ ತೋರಿಸ್ತಾ ಇರೋದು. ಕಾಣಿಸ್ತಾ ಇರ್ಬೋದು ನಿಮಗೆ ಎಷ್ಟು ಗಟ್ಟಿ ಕರೆ ಹಿಡ್ದಿದೆ ಅಂತ. ಈಗ ಇದನ್ನು ನಾನು ಯಾವ ರೀತಿ ಕ್ಲೀನ್ ಮಾಡಬೇಕು ಮನೆಯಲ್ಲಿ ತುಂಬ ಸುಲಭವಾಗಿ ಅಂತ ಹೇಳಿ ನಾನು ತೋರಿಸ್ಕೊಡೋಣ ಅಂತ ಹೇಳಿ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ನೀವು ಯಾವುದೇ ಲಿಕ್ವಿಡ್ ವಿಮ್ ಆಗಿರ್ಬೋದು, ಬೇರೆ ಯಾವುದೇ ಕಂಪ್ನಿ ಬ್ರ್ಯಾಂಡ್ದಾಗಿರ್ಬೋದು, ನೀವು ಯಾವುದು ಉಪಯೋಗಿಸ್ತೀರೋ ಅದನ್ನು ತೊಗೊಳ್ಳಿ. ಹಾಗೆ ನಾನಿಲ್ಲಿ ಒಂದು ಪ್ಯಾಕೆಟು Eno ತೊಗೊಂಡಿದ್ದೀನಿ. ಹಾಗೆ ನಿಮಗಿಲ್ಲಿ ಕಾಣಿಸ್ತಾ ಇದೆ Coca-Cola ತೊಗೊಂಡಿದ್ದೀನಿ. ಇದರಿಂದ ಯಾವ ರೀತಿ ಒಂದು ಹತ್ತು ನಿಮಿಷದಲ್ಲಿ ಇಷ್ಟು ಗಟ್ಟಿ ಕರೆ ಹಿಡ್ದಿರೋ ಅಂಥ ಗಲೀಜೆಲ್ಲ ಯಾವ ರೀತಿ ಸುಲಭವಾಗಿ ಹೋಗುತ್ತೆ ಅಂತ ನಿಮಗೆ ನಾನು ತೋರಿಸ್ಕೊಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಆಗಿದ್ರೆ ಯಾವ ರೀತಿ ಇದನ್ನು ತೆಗೆಯೋದು ಗಲೀಜೆಲ್ಲ ಅಂತ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ಎಷ್ಟು ಕರೆ ಕಟ್ಟಿದೆ ಅಂತ. ಮೊದಲಿಗೆ ನಾನು Eno ಪ್ಯಾಕೆಟ್ ತೊಗೊಂಡಿದ್ದೀನಿ. ಸ್ವಲ್ಪ ಗಲೀಜು ಜಾಸ್ತಿ ಇದೆ ಅಂತ ಅಂದರೆ ನೀವು ಸ್ವಲ್ಪ Eno ಪ್ಯಾಕೆಟು ಒಂದರಿಂದ ಎರಡು ಬಳಸ್ಬೋದು. ಮಕ್ಕಳಿಗೆಲ್ಲ ನೀವು Coca-Cola ಕುಡಿಯೋದಕ್ಕೆ ಕೊಡ್ತೀರಾ, ಆದರೆ ಇದರಿಂದ ಗಲೀಜಾಗಿರುವಂಥ ಪಾತ್ರೆಗಳನ್ನ ಎಷ್ಟು ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಮಕ್ಕಳಿಗೆ Coca-Colaನೆಲ್ಲ ಕೊಡ್ಸೋದಕ್ಕೆ ಹೋಗಬೇಡಿ ಕುಡಿಯೋದಕ್ಕೆ. ಈಗ ನಾನು ಸೋಪ್ ಲಿಕ್ವಿಡ್ನ ಸೇರಿಸ್ತಾ ಇದ್ದೀನಿ. ನೀವು ಯಾವ ಲಿಕ್ವಿಡ್ ಬೇಕಾದರೂ ತೊಗೋಬೋದು. ಈಗ ನೋಡಿ, ನಾನು Coca-Colaನ ಸೇರಿಸ್ತಾ ಇದ್ದೀನಿ. ನೋಡಿ, ಹಾಗೆ ಮೇಲ್ಗಡೆ ಭಾಗ ಆಗಲಿ ಯಾವ ರೀತಿ ನೊರೆ ಬರ್ತಾ ಇದೆ ಗಲೀಜೆಲ್ಲ ಅಂತ. ಒಂದು ಐದರಿಂದ ಹತ್ತು ನಿಮಿಷ ನೀವು ಇದನ್ನು ಈ ರೀತಿ ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ನೋಡಿ ಯಾವ ರೀತಿ ನೊರೆ ಬರ್ತಾ ಇದೆ. ಆ ನೊರೆ ಬರುವಾಗಲೇ ನಿಮಗೆ ಅದರಲ್ಲಿರುವಂಥ ಗಟ್ಟಿ ಕರೆ ಎಲ್ಲ ಏನು ಗಲೀಜಿದೆ ಅದೆಲ್ಲ ಈಚೆ ಬಂದುಬಿಟ್ಟಿರುತ್ತೆ. ಸ್ವಲ್ಪ ನೀವು ಬ್ರಷ್ನಲ್ಲಿ ಕ್ಲೀನಾಗಿ ವಾಶ್ ಮಾಡಿದ್ರೆ ಮನೆಯಲ್ಲೇ ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಹೊಸ ಜಾರ್ ಥರ ನೀವು ಮಾಡ್ಕೋಬೋದು ಇದನ್ನು. ನಿಮಗೆ ಈ ರೀತಿ ಬ್ರಷ್ ಎಲ್ಲ ಸಿಗುತ್ತೆ. ಇದರ ಲಿಂಕ್ ಯಾರಿಗಾದರೂ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಇದರ ಲಿಂಕ್ನ ಶೇರ್ ಮಾಡ್ತೀನಿ.
ನೋಡಿ, ಈ ಬ್ರಷ್ನ ಸಹಾಯದಿಂದ ನೀವು ಇದರಲ್ಲಿರೋ ಅಂಥದ್ದನ್ನೆಲ್ಲ ಈ ರೀತಿ ನೊರೆ ಬಂದಿರುತ್ತಲ್ವ, ಸ್ವಲ್ಪ ಮೇಲ್ಭಾಗಕ್ಕೆ ಈ ರೀತಿ ನೀವು ಸ್ವಲ್ಪ ಅಪ್ಲೈ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡಿ. ಕಾಣಿಸ್ತಾ ಇದೆ ಅಲ್ಲ ನಿಮಗೆ? ಎಲ್ಲೆಲ್ಲಿ ನಿಮಗೆ ಗಲೀಜು ಕಾಣಿಸುತ್ತೆ ಆ ಭಾಗಕ್ಕೆಲ್ಲ ನೀವು ಈ ರೀತಿ ಮಾಡಿ ತೆಗೆದಿಟ್ಕೊಂಡ್ಬಿಡಿ. ಒಂದು ಐದು ನಿಮಿಷ ಬಿಡಿ. ತುಂಬ ಸುಲಭವಾಗಿ ಕ್ಲೀನ್ ಆಗುತ್ತೆ. ಕರೆಗಟ್ಟಿರೋದು ಸ್ವಲ್ಪನೂ ಸಹ ಉಳ್ಕೊಳ್ಳೋದಿಲ್ಲ ಇದರಲ್ಲಿ, ಅಷ್ಟು ಚೆನ್ನಾಗಿ ಗಲೀಜೆಲ್ಲ ಬಿಟ್ಕೊಂಡ್ಬಿಟ್ಟಿರುತ್ತೆ. ಆಲ್ರೆಡಿ ಇದೆಲ್ಲ ಕ್ಲಿಯರ್ ಆಗಿದೆ. ಇವಾಗೆಲ್ಲ ಕ್ಲೀನಾಗಿ ಬ್ರಷ್ ಮಾಡ್ಕೊಂಡ್ಬಿಡೋಣ. ಈ ರೀತಿ ನೀವು ವಾರಕ್ಕೊಮ್ಮೆ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿ ಜಾರು ಹಾಳಾಗೋದಿಲ್ಲ, ತುಂಬ ವರ್ಷಗಳ ಕಾಲ ಬಾಳಿಕೆ ಬರುತ್ತೆ. ನೀವು ಐದು ನಿಮಿಷ ಆದ ನಂತರ ಇದೇ ಲಿಕ್ವಿಡಿಂದ ಪೂರ್ತಿಯಾಗಿ ಎಲ್ಲ ಕಡೆಯೂ ನೀವು ಈ ರೀತಿ ಬ್ರಷ್ನ ಸಹಾಯದಿಂದ, ಇಲ್ಲ ಸ್ಟೀಲ್ ನಾರ್ ಬರುತ್ತೆ ಅದರ ಸಹಾಯದಿಂದ ನೀವು ಈ ರೀತಿ ಎಲ್ಲವನ್ನು ಉಜ್ಜಿ ತೆಗೆದುಬಿಟ್ರೆ ಹೊಸ ಮಿಕ್ಸಿ ಜಾರ್ ಯಾವ ರೀತಿ ಇರುತ್ತೋ ಅದೇ ರೀತಿ ಆಗುತ್ತೆ. ಈಗ ನಾನು ಇದನ್ನೆಲ್ಲ ಪೂರ್ತಿಯಾಗಿ ತಿಕ್ಕಿ ತೊಳೆದಿದ್ದಾಗಿದೆ. ಈಗ ನಾನು ನಿಮಗೆ ಇದನ್ನು ವಾಶ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ನೋಡಿ, ಎಷ್ಟು ಗಲೀಜು ಬಿಟ್ಟಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಇದನ್ನು ಇವಾಗ ನಾವು ಕ್ಲೀನಾಗಿ ವಾಶ್ ಮಾಡ್ಕೊಂಬಿಡೋಣ. ಮೊದಲಿಗೆ ಈ ರೀತಿ ಬ್ರಷ್ನ ಸಹಾಯದಿಂದ ಪೂರ್ತಿಯಾಗಿ ನೀವೆಲ್ಲ ಗಲೀಜನ್ನು ತೆಕ್ಕೋಬೇಕಾಗತ್ತೆ. ಎಲ್ಲೆಲ್ಲಿ ನಿಮಗೆ ಗಲೀಜಿದೆ ಅಂತ ಅನಿಸುತ್ತೆ, ಈ ಸಂಧಿಗಳಲ್ಲಿ ಹಾಗೂ ಈ ಲೈನ್ ಇದೆ ನೋಡಿ, ಈ ಲೈನ್ಗಳಲ್ಲಿ ಪ್ರತಿಯೊಂದು ಕಡೆಯೂ ನೀವು ಈ ರೀತಿ ತಿಕ್ಕಿ ತಿಕ್ಕಿ ತೆಗಿಬೇಕಾಗತ್ತೆ. ಇದೇ ಲಿಕ್ವಿಡ್ನ ನೀವೇನು ಮಾಡಿ ಹಾಗೆ ಒಳಗಡೆ ಎಲ್ಲ ಸ್ವಲ್ಪ ಸೇರಿಸ್ಕೊಂಡು ಪೂರ್ತಿಯಾಗಿ ಈ ರೀತಿ ಕ್ಲೀನ್ ಮಾಡಿಕೊಂಡು ಈ ಸ್ಕ್ರೂಗಳ ಮಧ್ಯದಲ್ಲಿ ಎಲ್ಲೆಲ್ಲಿ ಮಸಾಲೆ ಕರೆ ಎಲ್ಲ ಹಿಡ್ದಿರುತ್ತೆ, ಸ್ವಲ್ಪನೂ ಉಳಿಯೋದಿಲ್ಲ. ಎಷ್ಟು ಗಟ್ಟಿ ಕರೆ ಆದ್ರೂ ಅಷ್ಟೇ ಒಂದು ಹತ್ತು ನಿಮಿಷ ಈ ರೀತಿ ನೆನೆಸಿ ನೀವು ತಿಕ್ಕಿ ತೊಳೆಯೋದ್ರಿಂದ ಚೆನ್ನಾಗಿ ಈ ರೀತಿ ಬ್ರಷ್ನ ಸಹಾಯದಿಂದ ಈ ರೀತಿ ತಿಕ್ಕಿ ತೊಳ್ಕೊಳ್ಳಿ. ಎಲ್ಲೆಲ್ಲಿ ಲೈನ್ಸ್ ಇದೆ ಆ ಕಡೆ ಎಲ್ಲ ನೀವು ಈ ರೀತಿ ಆ ಸೇಮ್ ಅದೇ ಲಿಕ್ವಿಡ್ನೇ ತೊಗೊಂಡು ಎಲ್ಲ ಕಡೆನೂ ನೀವು ಚೆನ್ನಾಗಿ ಈ ರೀತಿ ತೊಳ್ಕೊಬೇಕಾಗತ್ತೆ. ಇವಾಗ ನಾನು ಇದನ್ನು ವಾಶ್ ಮಾಡಿ ತರ್ತೀನಿ ನೋಡಿ. ಈ ರೀತಿ ನೋಡಿ, ಈ ಲೈನಲ್ಲೆಲ್ಲ ಕರೆ ಬಂದಿರುತ್ತೆ. ಅದರಲ್ಲೂ ಮನೆಯಲ್ಲಿ ನಿಮಗೆ ಹೆಲ್ಪರ್ಸ್ ಯಾರಾದರೂ ಇದ್ರಂತೂ ಪಾತ್ರೆ ತೊಳಿಲಿಕ್ಕೆ ಅವರಂತೂ ಈ ರೀತಿ ಎಲ್ಲ ಕ್ಲೀನಾಗಿ ವಾಶ್ ಮಾಡಿರೋದಿಲ್ಲ.
ಅವ್ರು ಜಸ್ಟ್ ಮೇಲೆ ಮಾತ್ರ ಒಳಗೆ ಮಾತ್ರ ಪಾತ್ರೆ ತೊಳೆದು ಹೋಗಿರ್ತಾರೆ. ಈ ರೀತಿ ಕರೆ ಕಟ್ಟಿರೋದನ್ನೆಲ್ಲ ನೀವು ಮನೆಯಲ್ಲಿ ಒಂದು ಸರಿ ಫ್ರೀ ಇದ್ದಾಗ ಎಲ್ಲ ಮಿಕ್ಸಿ ಜಾರ್ಗಳನ್ನ ಈ ರೀತಿ ತಿಕ್ಕಿ ತೊಳ್ಕೊಬೇಕಾಗತ್ತೆ. ಎಷ್ಟು ಕರೆ ಬಿಡ್ತಾ ಇದೆ ಅಂತ ನಿಮಗೆ ಕಾಣಿಸ್ತಾ ಇದೆ. ನಾನು ಇದನ್ನು ನಿಮಗೆ ತೋರಿಸೋದಕ್ಕೆ ಅಂತಲೇ ಹೇಳಿ ಹಾಗೆ ಇಟ್ಟಿದ್ದೆ, ಒಂದು ಡೆಮೋ ಕೊಡೋಣ ನಿಮಗೆ ಅಂತ ಹೇಳಿ. ದೊಡ್ಡವರಾಗಲಿ ಚಿಕ್ಕವರಾಗಲಿ ಮಕ್ಕಳಿಗೆ ದಯವಿಟ್ಟು Coca-Cola ಕುಡಿಸ್ಲಿಕ್ಕೆ ಹೋಗ್ಬೇಡಿ. ಎಷ್ಟು ಸ್ಪಿರಿಟ್ ಇರುತ್ತೆ ಅದರಲ್ಲಿ ಅನ್ನೋದನ್ನು ಈಗ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಪಾತ್ರೆ ಎಷ್ಟು ಪಳಪಳ ಅಂತ ಇರುತ್ತೆ ಅಂತ ಹೇಳಿ. ಈಗಷ್ಟೇ ಶೋರೂಮಿಂದ ತಂದಷ್ಟು ಫೀಲ್ ಕೊಡುತ್ತೆ ನಿಮಗೆ, ಅಷ್ಟು ಪಳಪಳ ಅಂತ ಇರುತ್ತೆ. ನೋಡ್ತಾ ಇರಿ, ಇವಾಗ ನಿಮಗೆ ತೊಳೆದು ತೋರಿಸ್ತೀನಿ ನಾನು. ನೋಡಿ, ಕರೆ ಸ್ವಲ್ಪನೂ ಸಹ ಉಳಿದಿಲ್ಲ. ಆವಾಗಲೇ ನೀವು ನೋಡಿದ್ರಿ ಯಾವ ರೀತಿ ಇತ್ತು ಗಲೀಜೆಲ್ಲ ಅಂತ ಹೇಳಿ. ನೋಡಿ, ಕೆಳಭಾಗನೂ ಅಷ್ಟೇ ಎಷ್ಟು ಚೆನ್ನಾಗಿ ಇದೆಲ್ಲ ಈ ರೀತಿ ಇರಬೇಕು ಕೆಳಗಡೆ ಭಾಗ. ಇಲ್ಲ ಅಂದರೆ ಏನಾಗುತ್ತೆ, ಇದೆಲ್ಲ ರಸ್ಟ್ ಹಿಡಿದು ಮಿಕ್ಸಿ ಜಾರು ಹಾಳಾಗ್ಬಿಡುತ್ತೆ ಬೇಗ. ಸ್ವಲ್ಪ ಗಟ್ಟಿ ಕರೆ ಇದೆ ತುಂಬ ಅಂತ ಹೇಳಿದ್ರೆ ಇನ್ನೊಂದು ಸರಿ ಅದೇ ರೀತಿ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನೀವು ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಎಲ್ಲ ಗಲೀಜು ಹೋಗುತ್ತೆ. ಇದಕ್ಕೂ ಮೊದಲು ನೀವು ಸ್ವಲ್ಪ ಹಿಂದೆ ಹೋಗಿ ವಿಡಿಯೋ ನೋಡಿದ್ರೆ ಎಷ್ಟು ಗಲೀಜಿತ್ತು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಕಾಣಿಸ್ತಾ ಇದೆ ಅಲ್ಲ, ಒಳಗಡೆನೂ ಅಷ್ಟೇ. ಇದನ್ನು ಸಹ ವಾಶ್ ಮಾಡ್ಕೊಂಬಿಡೋಣ. ನೋಡಿ, ಕಾಣಿಸ್ತಾ ಇದೆ ಅನಿಸುತ್ತೆ. ಯಾವ ಲೈನಲ್ಲೂ ಸಹ ಸ್ವಲ್ಪನೂ ಗಲೀಜು ಉಳ್ಕೊಂಡಿಲ್ಲ, ಪೂರ್ತಿ ಹೊಸದಾಗಿದೆ. ಈ ಎಡ್ಜಸ್ಸಲ್ಲೂ ಅಷ್ಟೇ ತುಂಬ ಕರೆ ಕಟ್ಟಿರುತ್ತೆ. ನೋಡಿ, ಬ್ಯಾಕ್ ಸೈಡು ಈ ರೀತಿ ಕಾಣಬೇಕು. ನೀವು ಯಾವತ್ತೂ ಅಷ್ಟೇ ಮಿಕ್ಸಿ ಜಾರ್ ತೊಳೆದ ತಕ್ಷಣ ಈ ರೀತಿ ಬೋರ್ಲಾಗಿ ಹಾಕಬೇಡಿ. ಹಾಕಿದ್ರೆ ಇದರಲ್ಲಿ ನೀರು ನಿಂತು ಪೂರ್ತಿ ರಸ್ಟ್ ಹಿಡಿಯುತ್ತೆ. ಅದರಲ್ಲೂ ಸಾಲ್ಟ್ ವಾಟರ್ ಆದ್ರೂ ಅಂತೂ ತುಂಬ ರಸ್ಟ್ ಹಿಡಿಯುತ್ತೆ. ಯಾವಾಗಲೂ ಈ ರೀತಿ ನೀವಿಟ್ಟು ಡ್ರೈ ಮಾಡಿ ನೀವು ತೆಗೆದಿಟ್ಕೋಬೇಕಾಗತ್ತೆ. ಸೊ ಇದು ನನ್ನ ಇವತ್ತಿನ ಲಾಗ್ ಆಗಿತ್ತು. ಈ ಖಂಡಿತ ಈ ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ. ಬಾಯ್ ಎಲ್ರಿಗೂ, ಟೇಕ್ ಕೇರ್.